ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೊನೆಗೂ ಕೂಡ ದೇವಯಾನಿಯ ನಿಜ ಬಣ್ಣ, ನಿಜ ರೂಪ ಏನು ಅನ್ನೋ ಸತ್ಯ ಭೂಮಿಗೆ ಗೊತ್ತಾಯ್ತಾ? ಶಾರದಾ ಅವರು ಸಿಕ್ಕೇ ಬಿಟ್ರ ಭೂಮಿ ಕೈಗೆ? ಎತ್ತ ಕಡೆ ಅಪೇಕ್ಷಾ ಸಂಸಾರದ ಕತೆ ಏನಾಯಿತು? ಅಪೇಕ್ಷಾ ಗಂಡ ಎಂಟ್ರಿ ಕೊಡ್ತಾರೆ. ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ದೇವಸ್ಥಾನದಲ್ಲಿ ಇರಬೇಕಿದ್ರೆ ಅಲ್ಲಿ ಕಣಿಯಮ್ಮ ಇರ್ತಾರೆ. ಆ ಒಂದು ಕಣಿಯಮ್ಮನ್ನ ನೋಡಿದ್ದೆ ಭೂಮಿ ಅವರ ಬಳಿಗೆ ಹೋಗಿ ದೇವರಿಗೆ ನಮಸ್ಕಾರ ಮಾಡಿ, ನಮ್ಮ ಮನೆಯವರು ಒಬ್ಬರು ಕಳೆದು ಹೋಗಿದ್ದಾರೆ, ಅವರು ನಮಗೆ ಸಿಗ್ತಾರಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ, ಸಿಗೋ ಕಾಲ ಹತ್ರ ಬಂದದೆ, ಮಗಳೇ ಅವರನ್ನ ಕರ್ಕೊಂಡು ಬರ್ತಾರೆ, ದೇವಿಯ ಆಶೀರ್ವಾದ ಇದೆ, ಆದರೆ ಒಂದು ಕಠಿಣ ವ್ರತವನ್ನ ಮಾಡಬೇಕು ಅಂತ ಹೇಳ್ತಾರೆ. ಮಗಳ ಸ್ಥಾನದಲ್ಲಿ ನಿಂತು ನಾನೇ ಆ ವ್ರತವನ್ನ ಮಾಡ್ತೀನಿ ಅಂತ ಕೂಡ ಭೂಮಿ ಹೇಳ್ತಾರೆ. ಆದರೆ ಮಗಳಾಗಿ ನಿಂತು ನಾನು ಮಾಡಬಹುದು, ಆದರೆ ನಾನು ಮಗಳಲ್ವಲ್ಲ, ಏನು ಮಾಡೋದು ಅಂತ ಭೂಮಿ ಕೇಳೋದಕ್ಕೆ ಹಳೆಯದೆಲ್ಲವನ್ನ ಕೂಡ ಕಣಿಯಮ್ಮ ತಮ್ಮ ಶಕ್ತಿಯಿಂದ ಗ್ರಹಿಸ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಈಕೆನೇ ಆಕೆ ಮಗಳು ಅಂತಕ್ಕಂಥದ್ದು. ಹಾಗಾಗಿ ಅವರು ಏನನ್ನ ಕೂಡ ಸತ್ಯ ಹೇಳೋಕೆ ಹೋಗೋದಿಲ್ಲ. ಮಗಳು ಸ್ಥಾನದಲ್ಲಿ ನಿಂತು ಮಾಡ್ತೀನಿ ಅನ್ನೋ ಒಳ್ಳೆ ಮನಸ್ಸಿಂದ ಮಾಡೋಕೆ ಮುಂದಾಗ್ತಿರೋ ನಿನ್ನ ಒಂದು ವ್ರತ ಖಂಡಿತವಾಗ್ಲೂ ಫಲಿಸುತ್ತಮ್ಮ, ಖಂಡಿತ ಮಾಡು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅಜಿತ್ ಕೂಡ ಬರ್ತಾರೆ. ಅಜಿತ್ ಕೈಲಿ ದೇವಿಗೆ ನಮಸ್ಕಾರವನ್ನ ಕೂಡ ಭೂಮಿ ಮಾಡಿಸ್ತಾರೆ. ಈ ಕಡೆ ಅಜಿತ್ ಭೂಮಿ ಆತ ಕಡೆ ಹೋಗ್ತಿದ್ದಾಗೆ ಅಲ್ಲಿ ಪುರೋಹಿತರು ಶಾರದಾ ಮಾತ್ರ ಹೋಗಿದೆ, ಇದು ದೇವರ ಪಾತ್ರೆಗಳು, ಹೋಗಿ ತೊಳ್ಕೊಂಬಾಮ ಅಂತ ಹೇಳ್ತಾರೆ. ತದನಂತರ ಶಾರದಾ ಅವರು ಅದನ್ನ ತೆಗೆದುಕೊಂಡು ಹೋಗ್ತಿದ್ದಾರೆ. ಇತ್ತ ಕಡೆ ನಚ್ಚಿಯನ್ನ ಕರ್ಕೊಂಡು ಸತ್ಯಣ್ಣ ಹಸೆಮಣೆ ಏರ್ಸೋಕೆ ಬರ್ತಿದ್ದಾರೆ. ಈ ಕಡೆ ನಚ್ಚಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಕಣು ಅಂತ ಸತ್ಯಣ್ಣ ಹೇಳ್ತಿದ್ರೆ, ನಿಮಗೆ ಮೇಲೆ ಚಂದ ಕಾಣಿಸಿದ್ರೆ ಆಯ್ತಾ, ನನ್ನ ಮನಸ್ಸಲ್ಲಿ ಎಷ್ಟು ಒಂದು ದುಃಖ ಇದೆ ಅದೇನೂ ಕೂಡ ಬೇಡವಾ ಅಂತ. ಏನು ಮಾತಾಡ್ತಿದ್ಯಾ ನಚ್ಚಿ, ನಿಜಕ್ಕೂ ಕೂಡ ನೀನು ತುಂಬ ಒಳ್ಳೆಯವನು, ಜೊತೆಗೆ ನಿನ್ನನ್ನು ಮದುವೆ ಆಗೋ ಹುಡುಗಿ ಕೂಡ ತುಂಬ ಅದೃಷ್ಟ ಮಾಡಿರ್ತಾಳೆ. ಅಂಜುನ ನೀನು ಮದುವೆ ಆಗ್ತಿರೋದು ನನಗೆ ನಿಜವಾಗ್ಲೂ ಖುಷಿ ಇದೆ, ನೀವಿಬ್ರು ಚೆನ್ನಾಗೇ ಇರ್ತೀರಾ, ಮನೆಯವರು ಎಲ್ಲರೂ ಕೂಡ ತೀರ್ಮಾನ ತಗೊಂಡಿದ್ದಾರೆ ಅಂದರೆ ಖಂಡಿತ ಒಳ್ಳೇದಾಗತ್ತೆ, ಖುಷಿ ಖುಷಿಯಿಂದ ಇರುವ ಅಂತ ಹೇಳಿ ಸತ್ಯಣ್ಣ ನಚ್ಚಿನ ಮಂಟಪದ ಎಡೆಗೆ ಕರ್ಕೊಂಡು ಬರ್ತಾರೆ. ಈ ಕಡೆ ಅಂಜುನ ಕೂಡ ಕರ್ಕೊಂಡು ಬರ್ತಾರೆ. ಹಸಮಣೆ ಮೇಲೆ ಗಂಡು ಹೆಣ್ಣು ಕೂತ್ಕೋತಾರೆ, ಹಾರ ಬದಲಾಯಿಸ್ಕೋತಾರೆ. ಗುರುಗಳು ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಅಶ್ವಿನಿ ಕೂಡ ಏನಾಗ್ತದೆ ದೇವಯಾನಿ ಮನೆಯಲ್ಲಿ, ಯಾರ ಜೊತೆ ದೇವಯಾನಿ ತನ್ನ ಮಗಳ ಎಂಗೇಜ್ಮೆಂಟ್ ಅನ್ನ ಮಾಡಿಸ್ತಿದ್ದಾರೆ ಅನ್ನೋದನ್ನ ತಿಳಿದುಕೊಳ್ಳುವುದಕ್ಕೆ ಅಂತ ದೇವಸ್ಥಾನಕ್ಕೆ ಬರ್ತಾರೆ. ಈ ಕಡೆ ರಿಂಗ್ ಎಕ್ಸ್ಚೇಂಜ್ ಆಗತ್ತೆ. ಅಷ್ಟರಲ್ಲಿ ಅಶ್ವಿನಿ ಎಂಟ್ರಿ ಕೊಟ್ಟಿದ್ದೆ. ಅದನ್ನ ನೋಡಿ ಶಾಕ್ ಆಗಿ ಕೋಪ ಮಾಡಿಕೊಂಡು ಹೊರಟೆ ಬಿಡ್ತಾಳೆ. ಈ ಕಡೆ ಅಂಜು ಮನಸ್ಸಲ್ಲೂ ನಚ್ಚಿ ಇಲ್ಲ, ನಚ್ಚಿ ಮನಸ್ಸಲ್ಲೂ ಅಂಜು ಇಲ್ಲ. ಮನೆಯವ್ರಿಗೋಸ್ಕರ, ಅಮ್ಮನಿಗೋಸ್ಕರ ಮದುವೆ ಆಗ್ತಿದ್ದಾರೆ ಇಬ್ರು ಕೂಡ. ಇಷ್ಟ ಇಲ್ದಿರೋ ಮದುವೆಯನ್ನ ಕಷ್ಟಪಟ್ಟು ಮದುವೆ ಆಗ್ತಿದ್ದಾರೆ, ಮದುವೆಗೆ ಪ್ರಿಪೇರ್ ಆಗ್ತಿದ್ದಾರೆ. ಕೊನೆಗೂ ಅವರಿಬ್ಬರ ಎಂಗೇಜ್ಮೆಂಟ್ ಕೂಡ ನಡೆದು ಹೋಗುತ್ತಾ. ಎತ್ತ ಕಡೆ ಶ್ರವಣ್ ಅವರು ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ. ಜೊತೆಗೆ ತನ್ನ ಮಗಳು ಎಂಗೇಜ್ಮೆಂಟ್ ಆಗಿದೆ ಅನ್ನೋಷ್ಟು ಶ್ರವಣ್ ಖುಷಿ ಪಡ್ತಾರೆ. ಈ ಕಡೆ ದೇವಯಾನಿ ಕೂಡ ತಮ್ಮ ಮಗಳು ಹಾಗೆ ಅಳಿಯನನ್ನ ಹಾರೈಸ್ತಾರೆ. ಅಜ್ಜಿ ಅಂತೂ ನಿಮ್ಮಿಬ್ರು ಜೋಡಿ ತುಂಬ ಚೆನ್ನಾಗಿದೆ, ಖಂಡಿತವಾಗ್ಲೂ ನೀವಿಬ್ರು ತುಂಬ ಅಂದರೆ ತುಂಬ ಚೆನ್ನಾಗಿರ್ತೀರಾ ಅಂತ ಹೇಳಿ ಆಶೀರ್ವಾದವನ್ನ ಮಾಡ್ತಾರೆ. ನಂತರ ಅಪ್ಪ ಅಮ್ಮ ಕೂಡ ಆಶೀರ್ವಾದ ಮಾಡಿದ್ದೆ ಭೂಮಿ ಮತ್ತೆ ಅಜಿತ್ ಬಳಿಗೆ ನಚ್ಚಿ ಮತ್ತೆ ಅಂಜು ಹೋದಾಗ, ನೋಡು ಅಂಜು, ನಚ್ಚಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು ನೀನು ಅಂತ ಹೇಳಿ ಈ ಕಡೆ ಅಜಿತ್, ನನ್ನ ತಮ್ಮ ಚೆನ್ನಾಗಿದ್ರೆ ಅದಕ್ಕಿಂತ ನನಗೇನು ಬೇರೆ ಖುಷಿ ಇಲ್ಲ, ನೀನು ಎಲ್ಲರನ್ನ ಕೂಡ ಯಾವಾಗಲೂ ನಗಿಸ್ತೀಯ, ನೀನು ಖುಷಿಯಾಗಿರಬೇಕು ಅಂತ ಹೇಳಿ ಅಜಿತ್ ಕೂಡ ನಚ್ಚಿ ಮತ್ತು ಅಂಚುಗೆ ಆಶೀರ್ವಾದವನ್ನು ಮಾಡ್ತಾರೆ. ನಂತರ ಎಲ್ಲರೂ ಕೂಡ ಖುಷಿಯಿಂದ ಅಲ್ಲಿಂದ ಹೊರಡಬೇಕಾಗಿದೆ. ಶ್ರವಣ್ ಅವರು ತನ್ನ ತಮ್ಮ ಕೂಡ ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತಲ್ವ, ಇಂಥ ಸಮಯದಲ್ಲಿ ಅವನನ್ನು ಮಿಸ್ ಮಾಡ್ಕೊತಿದ್ದೀವಿ ಅಂತ ಹೇಳ್ತಾರೆ. ಅಲ್ಲೇ ಶಾರದಾ ಅವರು ಪಾತ್ರ ತಗೊಂಡು ಹೋಗ್ತಾರೆ, ಬಟ್ ಯಾರೂ ಕೂಡ ಗಮನಿಸೋದಿಲ್ಲ. ತದನಂತರ ಎಲ್ಲರೂ ಕೂಡ ಮನೆಗೆ ಹೋಗ್ಬೇಕಾಗತ್ತೆ. ಅಷ್ಟರಲ್ಲಿ ಅಜಿತ್ ಮತ್ತೆ ಭೂಮಿ ಬರ್ತಾರೆ. ಹಾಗೆ ಖುಷಿ ಖುಷಿಯಿಂದ ಮಾತಾಡಬೇಕಿದ್ರೆ ಅಪೇಕ್ಷಾ ಬದುಕಿನ ಬಗ್ಗೆ ಭೂಮಿ ವಿಷಯ ಎತ್ತುತ್ತಾರೆ. ಅಪೇಕ್ಷೆ ಅವರು ಪದೇ ಪದೇ ಮನೆಗೆ ಬರ್ತಿರ್ತಾರೆ, ಗಂಡನ ಮನೇಲೇ ಇರೋದಿಲ್ಲ, ಅವ್ರು ಏನೋ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ಸುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಆಗಿರಬಹುದು, ಕೂತು ಮಾತನಾಡಬೇಕಾಗತ್ತೆ ಅಂತ ಹೇಳಿದಾಗ ಸಂಗೀತ ಅವ್ರು ಕೂಡ ಹೌದು, ನನಗೂ ಕೂಡ ಅದೇ ರೀತಿ ಅನ್ಸುತ್ತೆ, ನಾನು ಎಷ್ಟು ಬಾರಿ ಬೈದು ಕಳಿಸಿದ್ದೀನಿ, ಬಟ್ ಆದರೂ ಕೂಡ ಅವಳು ಬಂದಿದ್ದಾಳೆ. ಅಜಿತ್ ಕೂಡ ಭೂಮಿ ಮೇಲೆ ಅಟ್ಯಾಕ್ ಮಾಡಿದ ಟೈಮಲ್ಲಿ ಅಕ್ಕ ಗಂಡನ ಮನೆಗೆ ಹೋಗ್ಲಿ ಬಾಳ್ಲಿ ಅನ್ನೋ ಮನಸ್ಥಿತಿಯಲ್ಲಿ ಅವಳನ್ನ ಕಳ್ಸಿದಾನೆ. ಆಗ ಹೋದವಳು ಮತ್ತೆ ನೆಪ ಮಾಡ್ಕೊಂಡು ಬಂದಿದ್ದಾಳೆ, ನಿಜಕ್ಕೂ ನಾವು ಮಾತನಾಡಬೇಕಾಗತ್ತೆ ಕೂತು ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ಇತ್ತ ಕಡೆ ಅವರ ಯಜಮಾನರು ಕೂಡ ಹೌದು, ನನ್ನ ಮಗಳು ಅನ್ನೋ ಪ್ರೀತಿಯಿಂದ ನಾನೇ ಅವಳಿಗೆ ಸಪೋರ್ಟ್ ಮಾಡಿ ತಪ್ಪು ಮಾಡಿಬಿಟ್ಟೆ, ಕೂತು ಮಾತಾಡೋಣ, ಹುಡುಗನ್ನ ಮತ್ತೆ ಅವ್ರ ಮನೆಯವ್ರನ್ನ ಕರ್ಸೋಣ ಅಂತ ಮಾತಾಡ್ಕೋತಾರೆ. ಈ ಕಡೆ ದೇವಿಯಾನಿಗೆ ಅಶ್ವಿನಿ ಕಾಲ್ ಮಾಡ್ತಾರೆ, ನೀವೆಲ್ಲಿದ್ದೀರೋ ಅಲ್ಲೇ ಇರಿ, ನಾನು ಬಂದು ಮಾತಾಡಬೇಕು ನಿಮ್ಮ ಜೊತೆ ಅಂತ ಹೇಳಿ. ಆಗ ದೇವಯಾನಿ, ನೀವು ಎಲ್ಲರೂ ಕೂಡ ಹೋಗಿ, ಮನಸ್ಸಿಗೆ ಸಮಾಧಾನ ಆಗಿದೆ, ದೇವರ ಸನ್ನಿಧಿಯಲ್ಲೇ ಸ್ವಲ್ಪ ಸಮಯ ಇದ್ದು ಬರ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಮನೆಯವ್ರು ಎಲ್ಲರೂ ಕೂಡ ಉಳಿದವರು ಮನೆಗೆ ಹೋಗ್ತಾರೆ. ಈ ಕಡೆ ಅಶ್ವಿನಿ ದೇವಿಯಾನಿನ ಹಿಂಬದಿಯಿಂದ ಅಟ್ಯಾಕ್ ಮಾಡ್ತಾರೆ, ನಿನ್ನ ಕಥೆಯನ್ನೇ ಮುಗಿಸ್ತೀನಿ ಅಂತ ಹೇಳ್ಬಿಡ್ತಾರೆ. ಆಗ ದಯವಿಟ್ಟು ಏನು ಮಾಡಬೇಡ ನನಗೆ ಅಂತ ಹೇಳಿ ಕೇಳ್ಕೊತಿದ್ದಾರೆ ಇಲ್ಲಿ ದೇವಯಾನಿ ಅವರು. ತದನಂತರ ಇಲ್ಲಿ ಅಶ್ವಿನಿ, ಹೇಗೆ ನೀನು ನಚ್ಚಿ ಜೊತೆ ನಿನ್ನ ಮಗಳು ಎಂಗೇಜ್ಮೆಂಟ್ ಮಾಡಿಸ್ದೆ, ನಚ್ಚಿ ಜೊತೆ ನನ್ನ ಮದುವೆ ಆಗೋದಕ್ಕೆ ಸಹಾಯ ಮಾಡು ಅಂತ ಹೇಳಿದ್ರೆ ನೀನೇ ನಿನ್ನ ಮಗಳು ಮದುವೆ ಮಾಡಿಸೋಕೆ ಮುಂದಾಗ್ತಿದ್ಯಾ ಅಂತ ಹೇಳಿದಾಗ ಈ ಕಡೆ ದೇವಯಾನಿ, ನೋಡು ಅಶ್ವಿನಿ, ಸುಮ್ಮನೆ ಏನೇನೋ ವಿನಾಕಾರಣ ಮಾತಾಡ್ಬೇಡ, ನಾನು ನಿನಗೇನೆ ನಚ್ಚಿ ಮದುವೆ ಮಾಡಿಸ್ಬೇಕು ಅಂತಾನೆ ಅನ್ಕೊಂಡೆ, ಆದರೆ ಏನು ಮಾಡೋದು, ನನ್ನ ಮಗಳಿಗೆ 3 ತಿಂಗಳು ಒಳಗಡೆ ಮದುವೆ ಮಾಡಬೇಕಾಗಿತ್ತು, ಇಲ್ಲ ಅಂದರೆ ಅವಳ ಜೀವನ ಚೆನ್ನಾಗಿರುವುದಿಲ್ಲ ಅಂತ ಗುರುಗಳು ಹೇಳಿದ್ರು. ಅದೇ ಕಾರಣಕ್ಕೆ ಅವಳನ್ನ ಫಾರಿನಿಂದ ಕೂಡ ಕರೆಸಿದ್ದು. ಆದರೆ ಆ ಹುಡುಗನ ಜೊತೆ ನಿಶ್ಚಿತಾರ್ಥ ಫಿಕ್ಸ್ ಮಾಡಿದೆ, ಆದರೆ ರಮಣ್ಣ ಜೈಲ್ಗೆ ಹೋದ ಅನ್ನೋ ಕಾರಣಕ್ಕೆ ಅವರು ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡಿದ್ರು. ನಂತರ ನಾನು ಖಂಡಿತ ನಚ್ಚಿ ಜೊತೆ ಎಂಗೇಜ್ಮೆಂಟ್ ಆಗಬೇಕು ನನ್ನ ಮಗಳದು ಅಂತ ಹೇಳಿಲ್ಲ. ಇಡೀ ಮನೆಯವರು, ಅದರಲ್ಲೂ ಅಜ್ಜಿನೇ ಇದನ್ನು ಮುಂದಾಳತ್ವದ ತಗೊಂಡು ಇವರಿಬ್ಬರ ಎಂಗೇಜ್ಮೆಂಟ್ ಆಗಬೇಕು ಅಂತ ಹೇಳಿದ್ರು. ಅಂದಾಗ ನೀನು ಬೇಡ ಅನ್ಬೇಕಿತ್ತು, ನಿನ್ನ ನಾಲ್ಗೆ ಬಿದ್ದೋಗಿತ್ತಾ ಅಂತ ಅಶ್ವಿನಿ ಕೇಳೋದಕ್ಕೆ, ಏನು ಮಾತಾಡ್ತಿದ್ಯಾ ಅಶ್ವಿನಿ, ನಾನೇನಾದರೂ ವಿರುದ್ಧವಾಗಿ ಮಾತಾಡಿದ್ರೆ ಅವ್ರಿಗೆ ನನ್ನ ಮೇಲೆ ಅನುಮಾನ ಬರುತ್ತೆ, ಮನೆಯವ್ರು ಎಲ್ಲರೂ ಕೂಡ ಯಾರಾದರೂ ಒಬ್ಬರು ಬೇಡ ಅಂದಿದ್ರು ನಾನು ಸಪೋರ್ಟ್ ಮಾಡ್ತಿದ್ದೆ, ಬಟ್ ಎಲ್ಲರೂ ಕೂಡ ಅಜ್ಜಿ ಮಾತನ್ನೇ ಸಮ್ಮತಿಸಿದ್ರು, ಅದೇ ಕಾರಣಕ್ಕೆ ಈ ಒಂದು ಎಂಗೇಜ್ಮೆಂಟ್ ನಡೆದು ಹೋಯ್ತು ನೋಡು, ನಿನಗೆ ಒಳ್ಳೆ ಹುಡುಗನ ತಂದು ನಾನೇ ಮದುವೆ ಮಾಡ್ತೀನಿ ಅಂತ ದೇವಯಾನಿ ಹೇಳ್ತಾರೆ. ಈ ಕಡೆ ಅಶ್ವಿನಿ ದೇವಯಾನಿ ಮಾತನ್ನ ನಂಬಿರೋ ರೀತಿ ದೇವಯಾನಿ ಮುಂದೆ ನಟನೆ ಮಾಡ್ತಾರೆ, ಬಟ್ ನಂಬಿಲ್ಲ.
ಅಶ್ವಿನಿಗೆ ತುಂಬಾ ಚೆನ್ನಾಗಿ ಗೊತ್ತದೆ ದೇವಯಾನಿ ಅಂತ ಉಸಿರುವಳ್ಳಿ ಅನ್ನೋದು. ಅದೇ ಕಾರಣಕ್ಕೆ ಸುಮ್ಮನೆ ಮಾತಲ್ಲಿ ಹೇಳೋ ಬದಲು ಆಕೆ ಮಾಡಿರೋ ಪ್ಲಾನನ್ನೇ ಉಲ್ಟಾ ಮಾಡಿ ಚಾಟಿ ಏಟನ್ನ ಬೀಸಿ ಮದುವೆಯನ್ನ ನಚ್ಚಿ ಜೊತೆ ತಾನು ಮದುವೆ ಆಗಿ ಉತ್ತರ ಕೊಡಬೇಕು ಅಂತ ಅಶ್ವಿನಿ ಅನ್ಕೊಂಡಿದ್ದೆ. ದೇವಯಾನಿ ಮುಂದೆ ಸರಿ ಆಯ್ತು ಬಿಡಿ ಮೇಡಮ್, ಯಾಕೆ ಅಳ್ತೀರಾ, ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾರ. ಆದ್ರೆ ಇಲ್ಲಿ ದೇವಯಾನಿ ನಿಜಕ್ಕೂ ಕೆಡ್ಡಾಗೆ ಬಿದ್ದಿದ್ದಾರೆ ಅಶ್ವಿನಿ ಕೆಡ್ಡಾಗೆ. ಯಾಕಂದ್ರೆ ಅಶ್ವಿನಿ ತನ್ನ ನಾಟಕನ ನಂಬ್ಕೊಂಡಿದ್ದಾಳೆ. ಅವಳು ಹೇಳಿದ್ದ 7 ದಿನ ಮುಗ್ದು ಹೋಯ್ತು, ಇನ್ನೇನು ಅವಳ ಆಟ ನಡೆಯುವುದಿಲ್ಲ ಅಂತ ದೇವಯಾನಿ ಅನ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಅಪೇಕ್ಷಾ ಗಂಡ ಅತ್ತೆ ಮಾವ ಎಲ್ಲ ಕೂಡ ಮನೆಗೆ ಬರ್ತಾರೆ. ಯಾಕೆ ಬಂದೆ, ನಿಮ್ಮನ್ನ ಯಾರು ಕರೆಸಿದ್ದು ಅಂತ ಅಪೇಕ್ಷೆ ಜೋರು ಮಾಡಿದ್ದಕ್ಕೆ ಸಂಗೀತವರು ನಾನೇ ಕರೆಸಿದ್ದು, ಕೂತ್ ಮಾತಾಡೋದಕ್ಕೆ ನಿಮ್ಮ ನಡುವೆ ಏನೋ ಸಮಸ್ಯೆ ಇದೆ ಅಂತ ಅನ್ನಿಸ್ತು ಅಂತ ಹೇಳ್ತಾರೆ. ಗಂಡ ಮತ್ತು ಅತ್ತೆ ಮಾವ ಎಲ್ಲ ಕೂತ್ಕೊಂಡು ಇವಳಿಗೆ ಏನಾಗಿದೆ ಅಂತ ಗೊತ್ತಿಲ್ಲ, ನಮ್ಮನ್ನ ಅತ್ತೆ ಮಾವ ಅಂತ ಒಪ್ಕೊಳ್ಳೋದಿಲ್ಲ, ಸುಮ್ಮನೆ ವಿನಾಕಾರಣ ಕಿರಿಕ್ ತೆಗಿತಾಳೆ, ಗಲಾಟೆ ಮಾಡ್ತಾಳೆ, ಮನೆಗೆ ಬಂದರೆ ನೆಮ್ಮದಿ ಇರುವುದಿಲ್ಲ ಅಂತ ಗಂಡ ಅತ್ತೆ ಮಾವ ಎಲ್ಲ ಕೂಡ ಕಂಪ್ಲೇಂಟ್ ಮಾಡ್ತಾರೆ. ತಾನು ಸಪ್ರೇಟ್ ಹೋಗಬೇಕು ಅಂತ ಹೇಳಿ ಅಪೇಕ್ಷಾ ಆಸೆ ಪಟ್ಟಾಗ ಏನು ಮಾತಾಡ್ತಿದ್ಯಾ ನೀನು, ಆ ರೀತಿ ಎಲ್ಲ ಮಾತಾಡ್ಬೇಡ, ನಿನ್ನ ತಮ್ಮಂದಿರು ಅವ್ರ ಹೆಂಡತಿ ಮಕ್ಳ ಜೊತೆ ಈ ಮನೆ ಬಿಟ್ಟು ಹೋದರೆ ಚೆನ್ನಾಗಿರತ್ತ, ಜೊತೆಗೆ ನೀನೇನಾದರೂ ಈಗ ಗಂಡನ ಮನೆಗೆ ಹೋಗಿಲ್ಲ ಅಂದರೆ ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳ್ತಾರೆ ಅಜ್ಜಿ. ಅದೇ ಕಾರಣಕ್ಕೆ ಇಲ್ಲಿ ಅಪೇಕ್ಷಾ ತನ್ನ ತಪ್ಪನ್ನ ತಿದ್ಕೊಂಡು ಗಂಡನ ಮನೆಗೆ ಹೋಗೋದಕ್ಕೆ ರೆಡಿ ಆಗ್ತಾಳೆ. ಎಲ್ಲರೂ ಕೂಡ ಖುಷಿಯಿಂದ ಪ್ರೀತಿಯಿಂದ ಇಲ್ಲಿ ಅಪೇಕ್ಷೆಗಳನ್ನ ಗಂಡನ ಮನೆಗೆ ಕಳಿಸ್ಕೊಡ್ತಾರೆ. ಇದರ ನಡುವೆ ಭಾಗ್ಯಮ್ಮಂಗೆ ಅಂದರೆ ಭೂಮಿಯ ಸಾಕು ತಾಯಿಗೆ ಪೆರೋಲ್ ಆಗಿದೆ. ಪೆರೋಲ್ ಆಗಿದ್ರಿಂದ ಭೂಮಿ ತನ್ನ ಅಮ್ಮನನ್ನ ಕರ್ಕೊಂಡು ಮನೆಗೆ ಬಂದು ಹಾರೈಕೆ ಮಾಡುವುದಕ್ಕೆ ಮುಂದಾಗ್ತಿದ್ದಾರೆ. ಇದರ ನಡುವೆ ಭೂಮಿ ಮತ್ತೆ ಅಜ್ಜಿ ಸಂಸಾರದ ಬಗ್ಗೆ ಕೂಡ ಸಂಗೀತ ಅವರು ಮಾತನಾಡ್ತಾರೆ. ಜೊತೆಗೆ ಅಲ್ಲಿ ಭಾಗ್ಯಮ್ಮ ಕೂಡ ಅದನ್ನೇ ಮಾತಾಡ್ತಾರೆ. ಈ ಕಡೆ ಭಾಗ್ಯಮ್ಮ ಅವರು ತನ್ನ ಮಗಳ ಹತ್ರ ನೀನು ಬೇರೆಯವ್ರ ಸಂಸಾರ ಉಳಿಸೋದಕ್ಕೆ ಇಷ್ಟು ಕಾಳಜಿ ಮಾಡ್ತಿದ್ಯಾ, ನಿನ್ನ ಸಂಸಾರ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಅದೇ ಕಾರಣಕ್ಕೆ ಅದೇ ವಿಶ್ವನ ಅಜ್ಜಿ ಜೊತೆ ಭೂಮಿ ಮಾತಾಡ್ತಿದ್ದಾಳೆ. ನಾವು ದ್ರೋಹ ಮಾಡ್ತಿದ್ದೀವಿ ಅನಿಸ್ತದೆ, ಸುಳ್ಳು ಹೇಳಿ ಏನಾದರೂ ಮಾಡಲೇಬೇಕು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ದೇವಯಾನಿಯ ನಿಜ ಮುಖ ಏನು ಅನ್ನೋದು ಭೂಮಿ ಮುಂದೆ ಕಳಿಸುವ ಸಮಯ ಹತ್ರ ಬಂದಿದೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.